ಅಂಬೇಡ್ಕರ್ ಸರ್ಕಲ್ ದಲ್ಲಿ ಇವತ್ತು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ ಇಲ್ಲೇ ಮಹಾರಾಷ್ಟ್ರ ಪಕ್ಕದ ಅಮೀದ್ವಾಡ್ ಕಾರ್ಖಾನೆಯವರ ಸುಮಾರು ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ರೈತರು ಮೂರು ಸಾವಿರದ ನಾಲ್ಕು ನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು ಆಮೇಲೆ ಇರ್ತಕ್ಕಂತ ಕಾರ್ಖಾನೆಗಳು ಜಾಸ್ತಿ ನೂರು ಕೋಟಿ ಕೂಡ ಕೊಡ್ತು ಅಂತ ಹೇಳಿ ಈಗ ನಾವು ನಿನ್ನೆ ಕಬ್ಬು ಯಾಕ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿ ಕೊಟ್ಟು ಇಲ್ಲಿ ಇರ್ತಕ್ಕಂತ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಅದ ಮೂರ್ ಸಾವಿರದ ಐದನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ಕೆ ಏನ್ ಬೇಣಿ ಆಗ್ತದೆ ನಿಮಗೆ ಇವತ್ತ ಅರ್ಥ ಮಾಡ್ಕೋಬೇಕು ರೈತರ ಮೇಲೆ ಆಡೋದು ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡುದು ನಾವು ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕಂತ ಚಟುವಟಿಕೆ ಆಗತದ ಕಾರ್ಖಾನೆ ಮಾಲೀಕರೆಲ್ಲ ಶ್ರೀಮಂತರಾಗದ್ರಿ ನಮಗೆ ಐದಾರು ಇದ್ರೆ ಬರೀ ಮೂರು ಸಾವಿರ ರೂಪಾಯಿ ರೇಟ್ ಕೊಡತೀರಿ ನಮ್ಮ ಎಲ್ಲಾ ರೇಟ್ಗಳು ಎರಡರಿಂದ್ರೆ ಮೂರು ಪಟ್ಟು ಹೆಚ್ಚಿಗೆ ಆಗ್ಯಾವ ಕೂಲಿ ಹೆಚ್ಚಾಗಿ ಬಂಗಾರ ಕೂಡ ಇವತ್ತಿಂಗ್ ಇದ್ದು ಒಂದ್ ಲಕ್ಷ ಮೂವತ್ತು ಸಾವಿರ ಆಗೈತೆ ನಾವು ಇಡೀ ರಾಜ್ಯದಾಗ ಬಹುಸಂಖ್ಯೆ ಆದ್ರದು ನಮ್ಮ ಮಕ್ಕಳ ಮದುವೆ ಮಾಡಕ್ ಕಡ್ಡಾಯವಾಗಿ ಬಂಗಾರ ಬೇಕೇ ಬೇಕಾ ಎರಡು ತೊಲಿ ಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಇವತ್ತು ಬೇಕು ಎಲ್ಲಿ ತರೂ ನಾವ ಹೆಂಗ ಬದುಕುನು ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೊಕ್ಕತಿ ಕಾರ್ಖಾನೆಯವರ ಇವತ್ತ ನಾವ್ ಕಬ್ ಅಂತಂದ್ರೆ ಅವ್ರ ಇತನಾ ಹಲವಾರು ಇವತ್ತೆಲ್ಲ ರೆಡಿ ಮಾಡಿ ಅವರು ಸಾವಿರಾರು ಕೋಟಿ ರೂಪಾಯಿ ಅವ್ರ ಲಾಭ ಮಾಡ್ಕೊಂಡು ಮತ್ತೊಂದು ಕಾರ್ಖಾನೆ ಕಟ್ಟಿದರು ಕಬ್ ಬೆಳಿತಕ್ಕಂತ ರೈತ ಇವತ್ತು ಬೀಗಿಗೆ ಬರತ್ತನು ಆತ್ಮಹತ್ಯೆ ಮತ್ತೆ ಮಾಡ್ಕೋತಾನೋ ಇದನ್ನೆಲ್ಲ ಕೂಡ ಕಾರ್ಖಾನೆ ಮಾಲೀಕರ ಅಭ್ಯಾಸ ಮಾಡಿ ನಾವು ನೀವು ಅಷ್ಟೇ ಶ್ರೀಮಂತರ ಆಗುದಲ್ಲ ನೀವು ನಮ್ಮ ಒಂದು ಶ್ರೀಮಂತರ ಆದ್ರೆ ಇವತ್ತು ನಿಮ್ಗೆ ಎಂದೂ ಕೂಡ ಇವತ್ತು ದೇವ್ರ ಮೆಚ್ಚುದಿಲ್ಲ ನಿಮ್ನು ಕೂಡ ಇವತ್ತಿಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತೆ ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದನೂರು ರೂಪಾಯಿ ತಕ್ಷಣ ನೀವು ಏನಾರು ಒಂದ್ ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕ ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರಲಿ ರಾಷ್ಟ್ರೀಯ ಹೆದ್ದಾರಿ ಇರಲಿ ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕ ಇವತ್ತು ಜಿಲ್ಲಾ ಉಸ್ತುವಾರಿ ಕಡಕ್ಕಾಗಿ ಅವರು ಅರ್ಥ ಮಾಡ್ಕೋಬೇಕು ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು ಕಬ್ಬಿನ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು ಇಲ್ಲೇ ಮಹಾರಾಷ್ಟ್ರ ಅವರು ಮೂರ್ ಸಾವಿರದ ನಾಲ್ಕು ಹತ್ತು ಕೊಡತಾರು ಇಪ್ಪತ್ತು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ಕೊಡಲೇಬೇಕು ಕೊಡದರೆ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿ ಒಳಗೆ ರೈತರು ಇಲ್ಲ ನಾವು ಕಬ್ಬ ಈಗಾಗಲೇ ನಮಗೆ ಬಳಿ ಪ್ರಾರಂಭ ಆಗೈತೆ ಇನ್ನು ಹತ್ತು ದಿನ ನಮಗೆ ಏನೂ ಕೂಡ ತೊಂದರೆ ಇಲ್ಲ ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡದ ಬೆಲೆ ನಿಗದಿಯನ್ನು ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರೋತಾರ ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನು ಗೌರವಿಸ್ತಕ್ಕಂಥದ್ದಾಗಬೇಕು ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಇದ್ದಿಲ್ಲ ಇಲ್ಲಿ ಶುಗರ್ ಮಂತ್ರಿ ಕೂಡ ಬರಬೇಕು ಶಿವಾನಂದ ಪಾಟೀಲ್ ಸಾಹೇಬ ಇವತ್ತು ಹುಡುಗಾಟಿಕೆ ಮಾಡ್ತಕ್ಕಂಥ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯಿಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲು ಮಾತಾಡಿಲ್ಲ ನಿಮ್ಗೆ ನಾಚಿಕೆ ಆಗಿಲ್ಲ ಶುಗರ್ ಮಂತ್ರಿಯಾಗಿ ನೀವು ನಾಚಿಕ ಬರೋದಿಲ್ಲ ತಕ್ಷಣ ಬೆಳಗಾವದಾಗ ಕಾರ್ಖಾನೆ ಮಾಲೀಕರ ಕಾದ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರೆ ನೀವು ಎಲ್ಲಿ ಬೀದಿ ಒಳಗೆ ಬರ್ತೀರಲ್ಲಿ ರಿಪೇರಿ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರು ಮಾಡ್ತಾರಂತೆ ಸರ್ಕಾರಕ್ಕೆ ಕೆಸರಿ ಕೊಡ್ತಾ ಇದೀವಿ ಕಬ್ಬು ಬೆಳೆದ ಇವತ್ತು ಕಬ್ಬು ಬೆಳೆದಕ್ಕಂಥ